U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್, ಉತ್ತರ ಕರ್ನಾಟಕದ ಜನದನಿ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮಾನ್ಯರ ಮಸರವಾಡ ಗ್ರಾಮದ ಯೋಗಪಟು ಕೆ ಮಲ್ಲಿಕಾರ್ಜುನ್ ಅವರು ಹೂವಿನಹಡಗಲಿ ತಾಲೂಕಿನ ಸೋಗಿ ಸರ್ಕಾರಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಚೆಗೆ ನಡೆದ ಯೋಗ ಸ್ಪರ್ಧೆಯಲ್ಲಿ ದೈಹಿಕ ಶಿಕ್ಷಕ ಮಲ್ಲಿಕಾರ್ಜುನ್ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಯೋಗ ತರಬೇತಿಯಲ್ಲಿ ಅಭ್ಯಾಸವನ್ನು ಮಾಡಿದಂಥ ಇವರು ಇಪ್ಪತ್ತಕ್ಕೂ ಹೆಚ್ಚು ಆಸನಗಳನ್ನು ಪ್ರದರ್ಶನ ಮಾಡಿ ಮೂವತ್ತು ವರ್ಷಗಳಿಂದ ಸತತ ಯೋಗ ತರಬೇತಿಯನ್ನು ಸಲ್ಲಿಸುತ್ತಾ ಸಮಾಜಕ್ಕೆ ಉಚಿತವಾಗಿ ನೀಡುತ್ತಾ ಬಂದಿದ್ದಾರೆ. ಸರ್ವಾಂಗಾಸನ, ಹಲಾಸನ, ಪಶ್ಚಿಮೋತ್ತಾಸನ, ಉಪವಿಷ್ಟೋಕೋನಾಸನ, ಧನುರಾಸನ, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಆಸನಗಳನ್ನು ಪ್ರದರ್ಶನ ಮಾಡಿ ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಪಡೆದಿದ್ದಾರೆ. ಅನೇಕ ಸಾಮಾಜಿಕ ಚಟುವಟಿಕೆಯಲ್ಲಿ ಭಾಗವಹಿಸುವಂಥ ಇವರು ಶಿಕ್ಷಣ ಇಲಾಖೆಯ ರಾಜ್ಯ ಮಟ್ಟದ ತರಬೇತಿ ಸಂಪನ್ಮೂಲ ವ್ಯಕ್ತಿಯಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಧರ್ಮಸ್ಥಳದ ಶಾಂತಿವನ ಟ್ರಸ್ಟ್ನ ಸದಸ್ಯರಾಗಿ ಉಚಿತ ಬೇಸಿಗೆ ಯೋಗ ತರಬೇತಿಯನ್ನು ಮತ್ತು ಮಕ್ಕಳ ಪಂಚಮುಖಿ ವ್ಯಕ್ತಿತ್ವ ಶಿಬಿರದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾಲ್ಕು ಬಾರಿ ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಅಂತರ್ ವಿವಿ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಕೀರ್ತಿ ಇವರದ್ದಾಗಿದೆ. ಬಿ ಪಿ ಎಡ್ನಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದುಕೊಂಡಿದ್ದ ಮಲ್ಲಿಕಾರ್ಜುನ್ ಅವರು ಎಂ ಎಸ್ ಸಿ ಇನ್ ಯೋಗ ಸೈನ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅರ್ಹರಾಗಿ ತರಬೇತಿಯನ್ನು ನೀಡುತ್ತಾ ಬಂದಿದ್ದಾರೆ. ಇದರ ಜೊತೆಗೆ ಇವರ ಯೋಗ ತರಬೇತಿಯ ಸಂದರ್ಭದಲ್ಲಿ, ಕರೋನಾ ಸಂದರ್ಭದಲ್ಲಿ ದೇಶ ಜಗತ್ತು ದಿಕ್ಕೆಟ್ಟು ಹೋಗುವಂಥ ಕಾಲಘಟ್ಟದಲ್ಲಿದ್ದಾಗ ಕರೋನಾಕ್ಕೆ ತುತ್ತಾದಂಥ ಅನೇಕ ಜನ ರೋಗಿಗಳಿಗೆ ಧೈರ್ಯವನ್ನು ತುಂಬಿ ಯೋಗ ತರಬೇತಿಯನ್ನು ನೀಡಿ ಅವರಿಗೆ ಜೀವದ ಜೀವದ ಬಗ್ಗೆ ಧೈರ್ಯವನ್ನು ತುಂಬಿದಂಥ ಕೀರ್ತಿ ಮಲ್ಲಿಕಾರ್ಜುನ ಅವರಿಗೆ ಸಲ್ಲುತ್ತದೆ. ಇವರ ಸಾಧನೆಗೆ ತಾಲೂಕು ದೈಹಿಕ ಅಧೀಕ್ಷಕರಾದ ರಫಿ ಅಹಮದ್ ಕವಾಸ್, ಸರ್ಕಾರಿ ಗ್ರೇಡ್ ಒನ್ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಜಗದೀಶ್ ಬಳ್ಳಾರಿ, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಪಿ ಎಂ ಪಾಟೀಲ್, ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಹೂವಿನ ಹಡಗಲಿ ತಾಲೂಕಿನ ಎಲ್ಲ ಬಂಧುಗಳು ಇವರ ಸಾಧನೆಯನ್ನು ಮೆಚ್ಚಿ ಅಭಿನಂದಿಸಿದ್ದಾರೆ.
ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಅಷ್ಟಾಂಗ. ಯಮದಲ್ಲಿ ಇರುವುದೇ ಅಹಿಂಸಾ ಸತ್ಯ, ಆಸ್ತೆಯ ಅಪರಿಗ್ರಹ ಬ್ರಹ್ಮಚರ್ಯ ಸೂತ್ರಗಳು. ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ, ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು. ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು, ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛವು ನವರಂಧ್ರಗಳು. ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ ಬೇಲೂರ ಸುಂದರ ಮೂರ್ತಿಗಳ ನಾಚಿಸಿ ಪ್ರಾಣಾಯಾಮದಲ್ಲಿದೆ ಕ್ರಮಬದ್ಧ ಉಸಿರಾಟ, ಪೂರಕ ರೇಚಕ ಕುಂಭಕವೆರಡು, ಶ್ವಾಸಕೋಶ ಹೃದಯ ರಕ್ತನಾಳ ಮೆದುಳು, ಮನಸ್ಸಿನ ಮೇಲಿದೆ ಇದರ ತಿರುಳು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಪ್ರತ್ಯಾಹಾರದಲ್ಲಿದೆ ಸತ್ವಶುದ್ಧ ಗುಣವು, ರಜಸ್ಸು ಕ್ರಿಯೆಯೆಡೆಗೆ, ತಮಸ್ಸು ಕತ್ತಲೆಡೆಗೆ. ಧಾರಣದಲ್ಲಿದೆ ಕ್ಷಿಪ್ತ ವಿಕ್ಷಿಪ್ತ ಮೂಢ ಏಕಾಗ್ರ ವಿರುದ್ಧ ಸ್ಥಿತಿಗಳು. ಓಂಕಾರದೊಳಗಿದೆ ಆ ಉಮ ಅಕ್ಷರ. ಇಂದ್ರಿಯಗಳೇಕಾಗ್ರತೆಗೆ ಇವೇ ಮೂಲಾಧಾರ. ಧ್ಯಾನದಲ್ಲಿ ಕೂರಬೇಕು, ಒಳಗಣ್ಣ ತೆರೆಯಬೇಕು, ಪರಾತ್ಮನ ಕಾಣಬೇಕು, ಮುಕ್ತಿಯನ್ನು ಪಡೆಯಬೇಕು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಸಮಾಧಿ ಸ್ಥಿತಿಯೇ ಸಾಧಕನಲ್ಲಂತ್ಯ ಗುರಿ. ನಾನು ನನ್ನದು ಎಂಬ ಚಿಂತೆಯನೆಲ್ಲ ಮರಿ ಅಂತಿಮದ.
ಪೂರ್ಣ ಹೊಟ್ಟೆಯನ್ನು ಒಳಗೆ ಬಂಧ, ಮೂಲ ಬಂಧ, ಜಲಂಧರ ಬಂಧ, ಇದು ಉಡ್ಡಿಯಾನ ಬಂಧ. ಹೇಳ್ತೀನಿ ಹೇಳ್ತೀನಿ. ಇದು ಕ್ರಿಯೆ ಷಟ್ಕ್ರಿಯೆಗಳಲ್ಲಿ ಬರ್ತಕ್ಕಂಥ ನೌಲಿ ಕ್ರಿಯೆ. ಯಾರು ಶಸ್ತ್ರಚಿಕಿತ್ಸೆ ಒಳಗಾಗಿರ್ತಾರೆ, ಆಪರೇಷನ್ ಆದಂಥವ್ರು, ಅವರು ಆರು ತಿಂಗಳ ತನಕ ಈ ಕ್ರಿಯೆಯನ್ನು ಮಾಡಬಾರ್ದು. ಈಗ ಹೆಣ್ಮಕ್ಳು ಆ, ಪ್ರತಿ ತಿಂಗಳು ಏನೋ ಇದು ಆಗ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ, ಮುಟ್ಟಾಗುವಂಥ ಸಂದರ್ಭದಲ್ಲಿ ದೇಹ ಇಲ್ಲಿ ಆ, ಹೊಟ್ಟೆಯಲ್ಲಿ ಮತ್ತೆ ಕಿಬ್ಬೊಟ್ಟೆಯ ಭಾಗದಲ್ಲಿ ಒತ್ತಡ ಬೀಳೋದ್ರಿಂದ ಇದು ಮಾಡಬಾರ್ದು. ಯಾರಿಗೆ ಹೊಟ್ಟೆ ನೋವಾಗಿರ್ತದೆ ಅವರು ಶಶಾಂಕಾಸನ ಮಾಡಬೇಕು. ಹಸ್ತಪಾದಾಸನದಲ್ಲಿ ಮುಂದೆ ಸ್ವಲ್ಪ ಹಾಗೆ ವಾಕಬೇಕು, ಹೊಟ್ಟೆ ನೋವು ಹೋಗ್ತದೆ. ಈ ಸ್ಟಮಕ್ ಜಠರಾಗ್ನಿಗೆ ಏನು ತೊಂದರೆ ಆಗಿರ್ತದೆ ಅಂತ ಸಂದರ್ಭದಲ್ಲಿ ನೌಲಿಯನ್ನು ಮಾಡಬಾರ್ದು. ಇನ್ನು ಯಾ ಉಳಿದಂತ ಆರೋಗ್ಯವಂತರು ಎಲ್ಲರೂ ಮಾಡಬಹುದು. ಎಲ್ಲರೂ ಮಾಡಿದಾಗ ಏನಾಗುತ್ತೆ, ಅದು ಕಂಟ್ರೋಲಿಗೆ ಬರುತ್ತೆ. ಬೊಜ್ಜು ಏನಿದೆಲ್ಲ ಕಂಟ್ರೋಲಿಗೆ ಬರುತ್ತೆ. ನಿಮ್ಮಲ್ಲಿ ಕ್ರಿಯೇಟಿವಿಟಿ ಮಾಡ್ತಾರೆ ಅಂದ್ರೆ ಇಂಡೈಜೆಷನ್ ಅನ್ನೋದು ಬರೋದೇ ಇಲ್ಲ. ನಮ್ಮ ಈ ನೌಲಿಯನ್ನ ವಸ್ತ್ರಧೌತಿ ಮಾಡ್ತೀವಿ. ಆ ಇಪ್ಪತ್ನಾಲ್ಕು ಮೂರಡಿ ಅಗಲದ ಇಪ್ಪತ್ನಾಲ್ಕು ಇಂಚಿನ ಬಟ್ಟೆಯನ್ನು ಹೊಟ್ಟೆಯಲ್ಲಿ ನುಂಗಿ ಅದನ್ನ ನಾವು ಪೂರ್ಣ ನೌಲಿ ಮಾಡ್ತೀವಿ. ಅಂದ್ರೆ ಜಠರದಲ್ಲಿರ್ತಕ್ಕಂಥ ಕಲ್ಮಶವನ್ನ ಅದು ಹೊರಗೆ ತೆಗಿತದೆ. ಅದನ್ನ ಹೊಟ್ಟೆ- ಹೊಟ್ಟೆಯನ್ನು ನುಂಗಿ ನಾವು ಮಾಡ್ತಕ್ಕಂಥದ್ದು. ಇದು ಯೋಗದಲ್ಲಿ ಷಟ್ಕ್ರಿಯೆಗಳಲ್ಲಿ ಬರ್ತಕ್ಕಂಥ ಈ ಒಂದು ಕ್ರಿಯೆ. ಯಾಕಂದ್ರೆ ಇಲ್ಲಿವರೆಗೆ ನೀವೆಲ್ಲ ಯೋಗಾಸನಗಳನ್ನ ಆಸನ ನೋಡಿದ್ರಿ, ಅದರಲ್ಲೇ ಈ ರೀತಿಯಾಗಿರ್ತಕ್ಕಂಥದ್ದು. ಇದು ಕೂಡ ನಾವು ರಾಷ್ಟ್ರ ಮತ್ತೆ ರಾಜ್ಯ ಮಟ್ಟದಲ್ಲಿ ಹೋದಾಗ ಕೂಡ ನೌಲಿ ಅನ್ನುವಂಥದ್ದು ಕೂಡ ನಮಗೆ ಈ ಕಾಂಪಿಟೇಷನ್ಗೆ ಬರುತ್ತೆ. ಇಲ್ಲಿ ನಾವೆಲ್ಲ ಸೀನಿಯರ್ಸ್, ನಲವತ್ತು ವರ್ಷ ಐವತ್ತು ವರ್ಷ ಆಗಿರೋದ್ರಿಂದ ಎಲ್ಲ ಡೊಳ್ಳು ಹೊಟ್ಟೆ ಆಗ್ಬಿಟ್ಟಿರ್ತೇವೆ ಇಂದಿನ ದಿನಮಾನಗಳಲ್ಲಿ. Stomach is a modern dustbin. ಹಾಗಾಗಿ ಆ ಒಬೆಸಿಟಿಯನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಮನೆಯಲ್ಲಿ ನೀವು ಡೈಲಿ ಕೂಡ ಕ- ಆ ಕಪಾಲಭಾತಿ ಮಾಡಿ. ಆ ಕಪಾಲಭಾತಿ ಎಷ್ಟೋ ಮಾಡ್ತಾ ಇರೋದ್ರಿಂದ ಅದು ಸ್ಟಮಕ್ ಇನ್ ಔಟ್ ಆಗೋದ್ರಿಂದ ಅಲ್ಲಿ ಕಂಟ್ರೋಲ್ ಬರುತ್ತೆ. ಅದಾದ್ಮೇಲೆ ನೌಲಿಯನ್ನು ನೀವು ಅಭ್ಯಾಸ ಮಾಡಬೇಕಾದ್ರೆ.